ನಾವೆಲ್ಲೂ ಸಂಸ್ಥೆನ ಹಾಳು ಮಾಡೋ ಲಕ್ಷಣದಲ್ಲಿ ಹುಟ್ಟಿಲ್ಲ, ನಾವು ಮಾಡ್ತಾನೂ ಇಲ್ಲ. ಈ ಪ್ರಶ್ನೆನ ಬೇರೆ ಎಲ್ಲೋ ಕೇಳ್ಬೇಕಾಗಿತ್ತು, ತಪ್ಪಿ ನೀವು ನಮ್ಮಲ್ಲಿ ಕೇಳ್ತಾ ಇದ್ದೀರಾ.
ಮತ್ತೆ ಯಾಕೆ ಮೇಡಮ್ ಮತ್ತೆ ಯಾಕೆ ಮೇಡಮ್ ಅಡ್ಡ ಆಗ್ತಾ ಅಡ್ಡ ಆಗ್ತಾ ಇದ್ರಲ್ಲ ಮೇಡಮ್, ಯಾಕೆ ಲೋನ್ ಸಿಗ್ತಾ ಇಲ್ವಲ್ಲ ಡಿ ಸಿ ಸಿ ಬ್ಯಾಂಕ್ನಿಂದ ರೈತರಿಗೆ, ಮಹಿಳೆಯರಿಗೆ?
ಹ? ಹೌದ್ರಿ, ಅದನ್ನ ಪ್ರಶ್ನೆ ನೀವು ಮಾಡ್ಬೇಕು. ಸಂಸ್ಥೆ ಪರವಾಗಿ, ಸಂಸ್ಥೆ ಕಟ್ಟಿರೋದ್ರ ಪರವಾಗಿ ಧ್ವನಿ ಎತ್ತಿರೋರು ನಾವು.
ಹೌದು ಮೇಡಮ್,
ಧ್ವನಿ ಎತ್ತಿರೋರು ಸಂಸ್ಥೆ ಕಟ್ಟಿರೋದಕ್ಕೆ ಎಷ್ಟು ಕಷ್ಟ ಆಗಿದೆ, ಎಷ್ಟು ಎಷ್ಟು ರೈತರನ್ನ ಹೆಣ್ಮಕ್ಳನ್ನ ಬೀದಿ ಪಾಲ್ ಮಾಡಿದಾರೆ ಇವತ್ತು. ಅವ್ರನ್ನ ರಕ್ಷಣೆ ಮಾಡ್ಕೊಂಡ್ ಬರ್ತಾ ಇರೋಂಥ ಸಂಸ್ಥೆನ ಬೇರೆ ದು ಬೇರೆ ದುರುದ್ದೇಶ ಇಟ್ಕೊಂಡು ಹಾಳು ಮಾಡಿ ಸಂಸ್ಥೆ ನೆಲ ಕಚ್ಚುವಂಗ್ ಮಾಡಿ ಸರ್ಕಾರಕ್ಕೆ ತಪ್ಪು ಸಂದೇಶ ಕೊಟ್ಟು ಹಾಳು ಮಾಡಿರುವಂತವ್ರನ್ನ ಕೇಳೋ ಪ್ರಶ್ನೆನ ನನ್ನ ಕೇಳ್ತಾ ಇದ್ದೀರಾ, ನನ್ನ ಕೇಳ್ತಾ ಇದ್ದೀರಾ.
ಅದು ಬಿಜೆಪಿ ಯಾರು ಮಾಡ್ತಾ ಇಲ್ಲ ಮೇಡಮ್, ಕಾಂಗ್ರೆಸ್ ಅವರು ಮಾಡ್ತಾ ಇಲ್ಲ,
ನನ್ ಕೇಳೋ ಪ್ರಶ್ನೆ ಅಲ್ಲ ಇದು,
ಮೇಡಮ್, ನಾವು ಅದನ್ನ ಕೇಳಿದೀರಿ ಮೇಡಮ್, ನಾವು ಅದನ್ನ ಕೇಳಿದೀರಿ.
ನನ್ನ ಕೇಳೋ ಪ್ರಶ್ನೆ ಅಲ್ಲ ಇದು.
ಬಟ್ ಬಹುತೇಕ ಬಹುತೇಕ ವೇದಿಕೆಗಳು ಮೇಡಮ್, ಕೆ ಡಿ ಪಿ ಮೀಟಿಂಗ್ ಆಗಿರ್ಬೋದು, ಕೆ ಡಿ ಪಿ ಮೀಟಿಂಗ್ಗೆ ನೀವು ಸಂಪೂರ್ಣವಾಗಿ ಬರ್ತಾನೆ ಇಲ್ಲ. ಸೊ ಜಿಲ್ಲಾ ಉಸ್ತುವಾರಿ ಸಚಿವ
ಬರೋದೇ ಇಲ್ಲ ಮೇಡಮ್. ಇವಾಗ
ಅದನ್ನ ಯಾರನ್ನ ಕೇಳ್ಬೇಕು?
ಜಿಲ್ಲಾ
ಯಾಕೆ ಯಾಕೆ ಕೆ ಜಿ ಎಫ್ ಶಾಸಕರು ಕೆ ಡಿ ಪಿ ಮೀಟಿಂಗ್ಗೆ ಬರ್ತಾ ಇಲ್ಲ?
ಕೇಳಿದ್ದೀರಿ ಮೇಡಮ್, ನಾವು
ಯಾರನ್ನಾದ್ರೂ ನೀವು ಯಾರನ್ನ ಕೇಳ್ಬೇಕು? ಅದನ್ನ
ಜಿಲ್ಲಾ ಉಸ್ತುವಾರಿ ಸಚಿವರನ್ನೇ ಕೇಳಿದ್ರಿ, ಮೊನ್ನೆನೇ ಕೇಳಿದ್ದೀರಿ
ಬೆಂಗಳೂರಲ್ಲಿ ಲಾಸ್ಟ್ ಟೈಮ್
ಕೇಳ್ಬೇಕಾಗಿತ್ತು.
ನೀವು ಕೇಳಿದ್ದೀರಿ ಮೇಡಮ್ ನಾವು.
ಕೇಳಿದಾಗ ವಿಧಾನ ಇದಕ್ಕೆ ಬೆಳಗಾವಿ ಅಧಿವೇಶನಕ್ಕೂ ಬೆಳಗಾವಿ ಹೋಗಿದ್ದಾರೆ ಅಂತಂದ್ರು madam. Last time K D P meeting ಅಲ್ಲಿ ಕೇಳಿದಾಗ.
ನೋಡಿ, ಯಾವತ್ತು ನಮ್ಗೆ ರೈತರ ವಿಚಾರದಲ್ಲಿ ಸ್ಪಂದಿಸ್ಲಿಲ್ಲ. ರೈತರ ಕಷ್ಟಗಳಿಗೆ ನಮ್ಮ ಭಾಗದಲ್ಲಿ ಯಾವ ನದಿಗಳು ಹರಿಯಲ್ಲ, ನೀರಾವರಿ ಯೋಜನೆಗಳಿಲ್ಲ, ನಮ್ ರೈತರ ನೆಲ ಕಚ್ಚಿದ್ರು. ಆ ಬಡ್ಡಿ ಬಡ್ಡಿ ಯಾರು ಫೈನಾನ್ಸ್ ಅವ್ರ ಹತ್ರ ಹೋಗಿ ಎಷ್ಟೋ ರೈತರು ಮನೆ ಮಠ ಆಸ್ತಿ ಅವ್ರ ಮನೆ ಹೆಣ್ಮಕ್ಳ ಮೇಲಿರೋ ಒಡವೆ ಎಲ್ಲ ಕಳ್ಕೊಂಡು ಬೀದಿ ಪಾಲಾದ್ರು. ಕಳೆದ ಮೂರು ವರ್ಷದಿಂದ ಅವ್ರು ಪಡ್ತಾ ಇರುವಂತ ನರಕ, ಅವಮಾನ, ಯಾತನೆನ ನೋಡಿ ನಾವು ನೆಲ ಕಚ್ಚಿದೀವಿ. ಜವಾಬ್ದಾರಿ ಸ್ಥಾನದಲ್ಲಿರೋರು ಇದನ್ನ ಸರಿಯಾಗಿ ನಿಭಾಯಿಸ್ಲಿಲ್ಲ. ಅಸೂಯೆ, ದ್ವೇಷ ರಾಜಕೀಯಕ್ಕೋಸ್ಕರ ನಮ್ ಸಂಸ್ಥೆನ, ರೈತರ ಸಂಸ್ಥೆನ ಹಾಳು ಮಾಡಿದ್ರು ಅಂತ ನೋವು ತಿಂತಾ ಇದೀವಿ. ನನಗೆ ಕೇಳದೆ ಇರುವಂತ ಪ್ರಶ್ನೆನ ಸರ್ಕಾರನ ಸಪ್ ತಪ್ಪು ದಾರಿಯಲ್ಲಿ ನಡೆಸುವಂತ ಕೆಲಸ ಮಾಡ್ತಾ ಇದ್ದಾರೆ ಬಲಾಢ್ಯರು, ಅಧಿಕಾರದಲ್ಲಿರುವಂತವ್ರು.
ಯಾರು ಅಂತ ಹೇಳ್ತಾ ಇಲ್ಲ ಮೇಡಮ್, ನೀವು ಹೇಳ್ಬೇಕು. ಯಾರು ಮೇಡಮ್? ಯಾರು ಮೇಡಮ್?
ದೇವ್ರ ಅಧಿಕಾರ ಕೊಟ್ರೆ, ಬಡವ್ರ ಅಧಿಕಾರ ಕೊಟ್ರೆ ದುರುದ್ದೇಶಕ್ಕೆ ಬಳಸ್ಕೊಂತ ಇದಾರ್ರಿ.
ಯಾರು ಮೇಡಮ್?
ಎಲ್ಲ ಗೊತ್ತಿದೆ, ಮಾಧ್ಯಮಕ್ಕೆ ಗೊತ್ತಿಲ್ಲದೆ ಇರುವಂತ ವಿಚಾರ ಯಾವುದೂ ಇಲ್ಲ.
ಯಾರು ಯಾರು ಅಂತ ಹೇಳ್ತಾ ಇಲ್ಲ ಮೇಡಮ್.
ನೋಡಿ, ನನ್ನ ಕುಟುಂಬಕ್ಕೆ ಏನಾದ್ರೂ ದ್ವೇಷ ಮಾಡಿದ್ರೆ ನಾನು ಬೇಜಾರೇ ಮಾಡ್ಕೊಳ್ಳಲ್ಲ, ದೇವ್ರಿಗೆ ಒಪ್ಪಿಸ್ಬಿಟ್ಟು ಹೋಗ್ತೀನಿ.
ನೋಡಿದ್ವಿ ಮೇಡಮ್.
ರಾಜಕೀಯ ವಿಚಾರವಾಗಿ ಏನಾದ್ರೂ ನಮಗ್ ತೊಂದರೆ ಕೊಟ್ರೆ ದೇವ್ರಿದ್ದಾರೆ ನನ್ನನ್ನು ರಕ್ಷಣೆ ಮಾಡಕ್ಕೆ ಅಂತ ದೇವ್ರಿಗೆ ಒಪ್ಸ್ಬಿಟ್ಟು ಹೋಗುವಂತವಳು. ಆದ್ರೆ ರೈತರ ವಿಚಾರಕ್ಕೆ, ಇಡೀ ನಮ್ ಜಿಲ್ಲೆಯ ಬಡವರ ವಿಚಾರಕ್ಕೆ ತೊಂದರೆ ಕೊಟ್ಟಾಗ ನೊಂದಿದೀನ್ರಿ, ನೊಂದಿದೀನಿ. ಆ ಅವಮಾನನ ಸಹಿಸ್ಕೊಳಕ್ಕಾಗದೆ ಸರ್ಕಾರದ ಹಂತದಲ್ಲಿ ಪ್ರತಿ ಹೆಜ್ಜೆಯಲ್ಲೂ ನನ್ ಧ್ವನಿ ಎತ್ತಿ ನಿಂತಿದ್ದೀನಿ ರೀ ನಾನು ನನ್ನ ರೈತರಿಗೋಸ್ಕರ. ಇವತ್ತು ಕೂಡ ನಾನು ದೇವ್ರ ಮುಂದೆ ಬಂದಾಗ ಒಂದೇ ಕೇಳಿದ್ದು, ನನ್ನ ರೈತರನ್ನ ಕಾಪಾಡುವಂತ A P M C market ಆಗ್ಬೇಕು, ಈ ಭಾಗದಲ್ಲಿ ವಿದ್ಯಾವಂತರಿಗೆ ಒಳ್ಳೆ ಉದ್ಯೋಗ ಅವಕಾಶಗಳನ್ನ ಸೃಷ್ಟಿ ಮಾಡುವಂತದ್ದಾಗ್ಬೇಕಂತ ಮಾತ್ರ ನಾನು ಇವತ್ತು ದೇವರಲ್ಲಿ ಪ್ರಾರ್ಥನೆ ಮಾಡಿದೆ.